Audio Jungle.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಪಿ ಎಚ್ ಸಿಯಲ್ಲಿ, ದರ್ಗಾ ಮೊಹಲ್ಲಾ ಪಿ ಎಚ್ ಸಿಯಲ್ಲಿ ಉಚಿತವಾಗಿ ತ ಒಂದು ಕ್ಯಾಂಪನ್ನು ಇಟ್ಟಿದ್ದೀರಿ. ಅದರಲ್ಲಿ ಆ ಕ್ಯಾಂಪಲ್ಲಿ ಎಸ್ಪೆಷಲಿ ಎಕೋ ಮತ್ತು E C G, B P, sugar ಎಲ್ಲ ಚೆಕಪ್ ಮಾಡಿಸ್ತಾ ಇದ್ದೀರಿ. ಇವತ್ತಿನ ದಿವಸ ಈ ಬೆಳಗಿಂದ ಒಂದು ಹತ್ತು ಹತ್ತುವರೆಯಿಂದ ಎರಡು ಗಂಟೆವರೆಗೂ ಟೋಟಲ್ಲು ನಮಗೆ ಕೇಸಸ್ ಬಂದಿರೋದು ಹಂಡ್ರೆಡ್ ಕೇಸಸ್ ಎಬೋ ಬಂದಿದೆ. ಅದರಲ್ಲಿ ಎಕೋ ಜಾಸ್ತಿ ಮಾಡಿದ್ದೀರಿ. ಅದರಲ್ಲಿ ಯಾರಿಗೂ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಎ ಎನ್ ಸಿ ಅವ್ರಿಗೆ, ಎಸ್ಪೆಷಲಿ ಎ ಎನ್ ಸಿ ಅವ್ರಿಗೆ ಜಾಸ್ತಿ ನಾವು ಆಪ್ಷನ್ ಕೊಟ್ಟಿದ್ದೀರಿ. ಅದು above five months, seven months, nine ಮಂತ್ಸ್ವರೆಗೂ eco ನಾವು ಮಾಡ್ತಾ ಇದ್ದೀರಿ. ಯಾರು ಎಲ್ ಟಿ ಒ ಕ್ಯಾಂಪ್ಗೆ ಹೋಗ್ತಾ ಇದ್ದಾರೆ, ಅವ್ರಿಗೂ ನಾವು ಎಲ್ ಟಿ ಒ ಇದು ಎಕೋ ಎಲ್ಲ ಮಾಡ್ತಿದ್ದೀರಿ. ಆರ್ ಬಿ ಎಸ್ಸು, ಶುಗರ್ದು ಎಲ್ಲ, ಬಿ ಪಿ ಎಲ್ಲ ಚೆಕಪ್ ಮಾಡಿಸಿದ್ದೀರಿ. ಅಂಥದ್ದು ಏನಾದರೂ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದ್ರು, ನಮ್ಮ ಮೆಡಿಕಲ್ ಕಾಲೇಜ್ ಅವ್ರು ಬಂದಿರೋದು ಕ್ಯಾಂಪ್ ಮಾಡೋದಕ್ಕೆ. ಆ ಕ್ಯಾಂಪಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೂ ಅವರೂ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಹಂಗೆ ಏನಾದರೂ ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಏನಾದರೂ ಇದೆ ಅಂದರೆ ಅವ್ರು ರೆಫರ್ ಮಾಡಿ ಅವ್ರ ಮೆಡಿಕಲ್ ಕಾಲೇಜಲ್ಲಿ ಫ್ರೀ ಉಚಿತ ಕ್ಯಾಂಪನ್ನು ಅಲ್ಲಿನೂ ಟ್ರೀಟ್ಮೆಂಟು ಫ್ರೀ ಆಗೇ ಕೊಡ್ತೀರಿ ಅಂತ ಅವ್ರು ರೆಫರು ಮಾಡಿದ್ದಾರೆ. ಅಂಥ ಕೇಸಸ್ ಯಾವುದೂ ನಮಗೆ ಸಿಕ್ಕಿಲ್ಲ. ರೆಫರ್ ಮಾಡೋ ಅಂಥ ಕೇಸಸ್ ಯಾವುದೂ ಸಿಕ್ಕಿಲ್ಲ. ಅಂಥ ಕೇಸಸ್ ಸಿಕ್ಕಿದ್ದಿದ್ರೆ ಅವ್ರು ರೆಫರ್ ಮಾಡಿ ಅಲ್ಲೇ ಟ್ರೀಟ್ಮೆಂಟ್ ಕೊಡ್ತೀನಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ಈ ಕ್ಯಾಂಪು ನಡೀತಾನೆ ಇರ್ತದೆ. ಲಾಸ್ಟು ಸೆ ಸಿಕ್ಸ್ ಮಂತ್ಸ್ ಬ್ಯಾಕುನು ನಾವು ಕ್ಯಾಂಪ್ ಮಾಡಿದ್ದೀರಿ ಇಂಥದ್ದು ಎಕೋ ಅಲ್ಲಿ ಅಂತ. ಅದರಲ್ಲಿನೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಹಂಗೆ ಎವ್ ಎವ್ರಿ ಸಿಕ್ಸ್ ಸಿಕ್ಸ್ ಮಂತ್ಸ್ಗೆ ಎವ್ರಿ ಸಿಕ್ಸ್ ಸಿಕ್ಸ್ ಮಂತ್ಸ್ಗೆ ನಾವು ಕ್ಯಾಂಪ್ ಮಾಡೋಕ್ಕೆ ಅವರು ವಿಲ್ಲಿಂಗ್ ಇದ್ದಾರೆ. ಆದರೆ ನಮ್ಮ ಡಿ ಎಚ್ ಒ ಪರ್ಮಿಷನ್ ಕೊಟ್ಟಿದ್ದಾರೆ ಮಾಡಿಸಿ ಅಂತ. ನಾವು ಆ ಪ್ರಕಾರನೇ ನಾವು ಕ್ಯಾಂಪನ್ನು ಕ್ಯಾಂಪ್ಗಳನ್ನು ನಾವು ಕಂಟಿನ್ಯೂ ಮಾಡ್ತಾನೆ ಇದ್ದೀರಿ.
ಸರ್, ಇದು ಮೊದಲ ಸಲ ಇದು ಮಾಡಿದ್ದೀರಾ?
ಇಲ್ಲ, ಇದು ಸೆಕೆಂಡ್ ಟೈಮ್ ಮಾಡ್ಕೊಂಡೇ ಬರ್ತಾ ಇದ್ದೀರಿ ಸರ್ ನಾವು.
ಮಾಡ್ಕೊಂಡು ಬರ್ತಿದ್ದೀರಾ?
ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಪ್ರೀವಿಯಸ್ಸು ಮಾಡಿದ್ದೀರಿ ಸಿಕ್ಸ್ ಮಂತ್ಸ್ ಬ್ಯಾಕ್.
ಯಾಕೆ ಹಾರ್ಟ್ ಪೇಷಂಟ್ ಏನೋ ಸಿಕ್ಕಿದ್ದಾರಾ
ಹಾಂ,
ಯಾವ ಯಾವ ಹಾಸ್ಪಿಟ್ಲಿಂದ ಬಂದಿರೋದು ಅದು?
ಸರ್?
ಮೆಡಿಕಲ್ ಕಾಲೇಜಿಂದ sir, R L J hospital medical college.
R L Jalappa Narayan Sir, R L Jalappa Narayan Hrudayalaya hospital, Kolar ತಮಕ.
Narayan.
ನಾನು ಕೋಲಾರ ನಾರಾಯಣ ಹೃದಯಾಲಯ ಹಾಸ್ಪಿಟ್ಲಿಂದ ಬಂದಿದ್ದೀನಿ. ನಮಗೆ ಇಲ್ಲಿ ಸರ್ ಅವರು ಒಂದು ಅವಕಾಶ ಮಾಡಿಕೊಟ್ರು. ಇಲ್ಲಿ ಹೆಂಗಸ್ರಿಗೆ ಸ್ವಲ್ಪ ಪ್ರೆಗ್ನೆನ್ಸಿ ಇರೋರಿಗೆಲ್ಲ ಎಕೋ ಮಾಡಬೇಕು, ಯೂಸ್ ಆಗುತ್ತೆ ಅಂತ. ಸೊ ನಾವು ಅವ್ರ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿ ಮಾಡಿಕೊಟ್ಟಿದ್ದೀರಿ. ಇದು ಸೆಕೆಂಡ್ ಟೈಮ್ ಮಾಡ್ತಾ ಇದ್ದೀರಿ. ಏನಾದರೂ ತೊಂದರೆ ಕಂಡು ಬಂದಲ್ಲಿ ನಮ್ಮದರಲ್ಲಿ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಬಿ ಪಿ ಎಲ್ ಕಾರ್ಡಲ್ಲಿ ಗೌರ್ಮೆಂಟ್ ಫೀಸ್ ಏನೊಂದು ಬರುತ್ತೋ ಅದನ್ನು ಪೇ ಮಾಡಿದ್ರೆ ನಾವು ಪ್ರೊಸೀಜರ್ಸು ಮಾಡಿಕೊಡ್ತೀರಿ ಅವ್ರಿಗೆ. ನಮ್ಗೆ ಈಗ ಸದ್ಯಕ್ಕೆ ಒಂದು ಆ್ಯಂಜೋ ಒಂದು ಸಿಕ್ಕಿದೆ. ಅವ್ರಿಗೆ ಹೇಳಿದ್ದೀರಿ, ಅವ್ರು ಬಂದರೆ ಫರ್ದರ್ ಏನಿದೆಯೋ ಅದು ನಾವು ಬಿ ಪಿ ಎಲ್ ಕಾರ್ಡ್ ಮೇಲೆ ಮಾಡಿಕೊಡ್ತೀರಿ. ಇಲ್ಲಿವರೆಗೂ ನಾವೊಂದು ಏಯ್ಟಿ ನೈಂಟಿ ಎಕೋಸ್ ಮಾಡಿದ್ದೀವಿ, ಮೆಂಬರ್ಸ್ನ ಸ್ಕ್ರೀನಿಂಗ್ ಮಾಡಿದ್ದೀರಿ. ಒಂದು ಪಾಸಿಟಿವ್ ಸಿಕ್ಕಿದೆ.
ಎವ್ರಿ ಒಂದು ಟೂ ತ್ರೀ ಮಂತ್ಸ್ಗೆ ನಾವು ಸರ್ ಅವ್ರ ಕಡೆಯಿಂದ ಕ್ಯಾಂಪ್ ಮಾಡಿಕೊಡ್ತಾ ಇರ್ತೀನಿ. ಯಾರಾದರೂ ಇಲ್ಲಿ ತೊಂದರೆ ಇದ್ದವರು ಇದನ್ನು ಉಪಯೋಗಿಸ್ಕೊಂಡು
ಸರ್, ನೀವು ಈ ಥರ
ಎಲ್ಲರಿಗೂ
ಸದುಪಯೋಗ ಪಡ್ಕೊ.
ಯಾರಾನ ಹಾರ್ಟ್ ಪೇಷಂಟ್ ಇದ್ದರೆ ಡೈರೆಕ್ಟಾಗಿ ಅಲ್ಲಿಗೆ ಬಂದರೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಕಂಪಲ್ಸರಿ ಅವ್ರಿಗೇನು.
ಅನುಕೂಲ ಆಗಲಿ ಅಂತ.
ಹೌದೌದು sir, B P L card ಇದ್ದರೆ ಬಿ ಪಿ ಎಲ್ ಕಾರ್ಡಲ್ಲಿ ನಾವು ಮಾಡಿಸ್ಕೊಡ್ತೀವಿ.
ಹಾಂ
ಅದೇನು ತೊಂದರೆ ಇಲ್ಲ. ಆ್ಯಂಜೋಗ್ರಾಮ್, ಆ್ಯಂಜೋಪ್ಲಾಸ್ಟಿ ಏನೇ ಇದ್ರೂ ಬಿ ಪಿ ಎಲ್ ಕಾರ್ಡಲ್ಲಿ ನಾವು ಮಾಡ್ಕೊಡ್ತಾ ಇದ್ದೀವಿ ಸರ್. ಆಲ್ರೆಡಿ ನಡೀತಾ ಇದೆ ಇವಾಗ.
ಹಾಂ
ಎವ್ರಿ ಮಂತ್ ಒಂದು ಸಿಕ್ಸ್ಟಿ ಸಾ ಫಾರ್ಟಿ ಸಿಕ್ಸ್ಟಿ ಕೇಸಸ್ ನಡೆಯುತ್ತೆ ಬಿ ಪಿ ಎಲ್ ಕಾರ್ಡಲ್ಲಿ.
ಬೇರೆ ಕಾರ್ಡ್ ಯಾವ್ದಾನ ಅಲ್ಲಿ ಯೂಸ್ ಆಗುತ್ತೆ ಸರ್ ಮೆಡಿಕಲ್
ಸರ್, ಇನ್ಶೂರೆನ್ಸ್ ಇದ್ದರೆ ಎಲ್ಲ ಇನ್ಶೂರೆನ್ಸು ಆಗುತ್ತೆ ಸರ್.
ಇನ್ಶೂರೆನ್ಸ್ ಯಾವುದು?
ಹಾಂ, ನಮ್ಮದ್ರಲ್ಲಿ ಇನ್ಶೂರೆನ್ಸ್ ಎಲ್ಲ ಇರುತ್ತೆ.
ಹಾಂ
ಇನ್ಶೂರೆನ್ಸ್ ಇಲ್ಲದೆ ಇರೋರು ಅಫೋರ್ಡಬಲ್ ಇಲ್ಲ ಅಂದರೆ ನಾವು ಅವ್ರ ಹತ್ರ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂದ್ರೂ ಕಡಿಮೆ ಬೆಲೆಯಲ್ಲಿ ನಾವು ರೀಸನಬಲ್ ಮಾಡಿಕೊಡ್ತೀವಿ ನಾವು.
ಓಕೆ.